ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷ ನವೆಂಬರ್ ಹನ್ನೊಂದರಂದು ಒನಕೆ ಓಬವ್ವ ಜಯಂತಿಯನ್ನ ಆಚರಣೆ ಮಾಡುತ್ತೆ ಕರ್ನಾಟಕ ಸರ್ಕಾರ. ಹಾಗಾದ್ರೆ ಒನಕೆ ಓಬವ್ವ ಯಾರು? ಒನಕೆ ಓಬವ್ವ ಜಯಂತಿಯ ಕುರಿತು ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಕರ್ನಾಟಕದ ಇತಿಹಾಸದಲ್ಲಿ ಶೌರ್ಯ, ಧೈರ್ಯ ಮತ್ತು ದೇಶಭಕ್ತಿಯ ಸಂಕೇತವಾಗಿ ನಿಂತ ಮಹಿಳೆಯರಲ್ಲಿ ಒನಕೆ ಓಬವ್ವ ಹೆಸರು ಚಿರಸ್ಮರಣೀಯ. ಪ್ರತಿ ವರ್ಷ ಆಚರಿಸಲಾಗುವ ಒನಕೆ ಓಬವ್ವ ಜಯಂತಿ ಅವರ ಸಾಹಸವನ್ನ ಸ್ಮರಿಸುವ ದಿನ. ಮಹಿಳಾ ಶಕ್ತಿಯ ಪ್ರತ್ಯಕ್ಷ ರೂಪವೇ ಓಬವ್ವ. ಹದಿನೇಳನೇ ಶತಮಾನದ ವೇಳೆಗೆ ಮದಕರಿ ನಾಯಕನ ಆಳ್ವಿಕೆಯಲ್ಲಿತ್ತು ಚಿತ್ರದುರ್ಗದ ಕೋಟೆ. ಹೈದರಾಲಿಯ ಸೇನೆಯ ದಾಳಿಯಿಂದ ಚಿತ್ರದುರ್ಗದ ಕೋಟೆ ಅಪಾಯಕ್ಕೆ ಒಳಗಾಗುತ್ತೆ. ಕೋಟೆಯ ರಕ್ಷಕರು ಜಾಗೃತಿಯಲ್ಲಿದ್ದರೂ ಕೂಡ ಕಳ್ಳಗಿಂಡಿಯ ಮಾರ್ಗವಾಗಿ ಬಂದಂತಹ ಸೇನೆಯು ಕೋಟೆಗೆ ಪ್ರವೇಶಿಸಲು ಯತ್ನಿಸುತ್ತೆ. ಆ ವೇಳೆಗೆ ನೀರು ತರುವುದು ತನ್ನ ದೈನಂದಿನ ಕರ್ತವ್ಯವಾಗಿದ್ದ ಓಬವ್ವ ಅಲ್ಲಿ ಹಾದು ಹೋಗುತ್ತಿದ್ದಳು. ಅಪಾಯವನ್ನು ಗಮನಿಸಿದ ಓಬವ್ವ ಹೆದರದೆ ತನ್ನ ಕೈಯಲ್ಲಿದ್ದ ಒನಕೆ, ಅಕ್ಕಿ ಒಡೆಯುವಂತಹ ಒಂದು ದೊಡ್ಡ ಮರದ ದಂಡ ಅದು, ಆ ಒಂದು ಕೈಯಲ್ಲಿದ್ದಂತಹ ಒನಕೆಯೊಂದಿಗೆ ಪ್ರತಿಯೊಬ್ಬ ಶತ್ರುವನ್ನು ಒಂದರ ಹಿಂದೆ ಒಂದಾಗಿ ಒಡೆದು ಬೀಳಿಸ್ತಾಳೆ. ಆಕೆಯ ಈ ಕಾರ್ಯ ಕೋಟೆಯ ರಕ್ಷಣೆಯಲ್ಲಿ ಮಹತ್ತರ ಪಾತ್ರ ವಹಿಸುತ್ತೆ. ಮಹಿಳೆ ಇದ್ದಲ್ಲಿ ಕೇವಲ ಮನೆ ಮಾತಿನ ಕೆಲಸವೇ ಅಲ್ಲ, ದೇಶ ರಕ್ಷಣೆ ಕೂಡ ಸಾಧ್ಯವೆಂಬುದನ್ನ ಓಬವ್ವ ತೋರಿಸಿದಳು. ಒನಕೆ ಓಬವ್ವ ಜಯಂತಿ ಆಚರಿಸುವುದರ ಉದ್ದೇಶ ಅವರ ಧೈರ್ಯ, ದೇಶಪ್ರೇಮ ಮತ್ತು ಮಹಿಳಾ ಸಬಲೀಕರಣದ ಸಂದೇಶವನ್ನ ಹೊಸ ತಲೆಮಾರಿಗೆ ತಲುಪಿಸುವುದು. ಶಾಲೆಗಳು, ಕಾಲೇಜುಗಳು ಮತ್ತು ಸರ್ಕಾರಿ ಸಂಸ್ಥೆಗಳು ಈ ದಿನದಂದು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅವರ ಜೀವನ ಮತ್ತು ಶೌರ್ಯ ಗಾಥೆಯನ್ನ ಸ್ಮರಿಸುತ್ತವೆ. ಒನಕೆ ಓಬವ್ವ ನಮಗೆಲ್ಲರಿಗೂ ಸ್ಫೂರ್ತಿಯ ಮೂಲ. ಕಷ್ಟ, ಸವಾಲು, ಅಪಾಯ ಯಾವುದಾದರೂ ಎದುರಾಗಲಿ, ಧೈರ್ಯ, ವಿವೇಕ ಮತ್ತು ದೇಶಪ್ರೇಮದಿಂದ ನಿಂತು ಎದುರಿಸುವ ಶಕ್ತಿ ನಮ್ಮೊಳಗಿದೆ ಎಂಬುದನ್ನ ಅವರು ಬದುಕಿನಲ್ಲಿ ತೋರಿಸಿದ ಉದಾಹರಣೆಯಾಗಿದೆ. ಒನಕೆ ಓಬವ್ವ ಕೇವಲ ಚರಿತ್ರೆಯ ಪಾತ್ರವಲ್ಲ, ಮಹಿಳಾ ಶಕ್ತಿಯ ಅಜರಾಮರ ಸಂಕೇತ. ಅವರ ಹೆಸರು, ಅವರ ಕಾರ್ಯ, ಅವರ ಧೈರ್ಯ ಎಲ್ಲವೂ ಕರ್ನಾಟಕದ ಮಣ್ಣಿನ ಗೌರವ. ಓಬವ್ವ ಜಯಂತಿ ಆಚರಣೆ ಈ ಪರಂಪರೆಯ ಗೌರವ ಮತ್ತು ಹೆಮ್ಮೆಯನ್ನ ಮುಂದಿನ ಪೀಳಿಗೆಗೆ ಸಾರುವ ಸುಂದರ ಅವಕಾಶವಾಗಿದೆ. ಇದಾಗಿದೆ ಸ್ನೇಹಿತರೆ, ಒನಕೆ ಓಬವ್ವ ಜಯಂತಿಯ ಪ್ರಯುಕ್ತ ಪ್ರಬಂಧ ರಚನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.